Hi friends, welcome back to my channel. Friends, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಹಾಗೆ ನೋಡಿ, ಹೊಸ ವರ್ಷದಲ್ಲಿ ನನ್ನ ಗಾರ್ಡನ್ ಹೇಗಿದೆ ಅಂತ ತೋರಿಸ್ತೀನಿ. ಇದು ಮೊದಲೇ ಹೂವಾಗಿರುವಂಥ ಗಿಡಗಳು. ಇದನ್ನೆಲ್ಲ ನಾನು ಶಿಫ್ಟ್ ಮಾಡಬೇಕಾಯಿತು. ಇಲ್ಲಿ ತುಂಬಾ ಚೆನ್ನಾಗಿ ಹೂವಿತ್ತು. ಯಾಕೆ ಶಿಫ್ಟ್ ಮಾಡಿದ್ದೀನಿ ಎಲ್ಲವನ್ನೂ ತೋರಿಸ್ತೀನಿ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಹೂವಿರೋದನ್ನೆಲ್ಲ ಶಿಫ್ಟ್ ಮಾಡಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ತುಂಬಾ ಚೆನ್ನಾಗಿ ಹೂವಾಗಿರೋದನ್ನೆಲ್ಲ ನಾನು ಶಿಫ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಈಗ ಬರುತ್ತೆ ನೋಡಿ. ಇಲ್ಲಿ ಬಿಲ್ಡಿಂಗ್ ಮಾಡ್ತಾ ಇರೋದ್ರಿಂದ ತುಂಬ ಗಿಡಗಳು ಹಾಳಾಗಿ ಹೋಯಿತು. ಹಾಗಾಗಿ ನಾನು ಇಲ್ಲಿ ಈ ಗಿಡಗಳನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ. ಇಲ್ಲಿ ಸಿಮೆಂಟು, ಮರಳು, ಕಲ್ಲು ಎಲ್ಲ ತಂದು ಹಾಕ್ಕೊಂಡಿದ್ದಾರೆ. ಹಾಗಾಗಿ ನನಗೆ ಇನ್ನೆಲ್ಲ ಗಿಡಗಳನ್ನು ಹೊಸದಾಗಿ ಮಾಡಬೇಕಾಗಿದೆ. ತುಂಬ ಬೇಜಾರಾಗತ್ತೆ ಫ್ರೆಂಡ್ಸ್. ವಿಡಿಯೋನ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಕೊಲೆಂಚು ಗಿಡಗಳೆಲ್ಲ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಈಗ ಎಲ್ಲ ಗಿಡಗಳು ಹೇಗಿವೆ ಅಂತ ನೋಡ್ತಾ ಹೋಗಿ. ನೋಡಿ, ಸೇವಂತಿಗೆ ಹೂವು ಈಗ ಹೂವಾಗಿರುವಂಥ ಗಿಡಗಳು ಇದು. ನೋಡಿ, ಮೊದಲು ಹೂವಾಗಿರೋದನ್ನೆಲ್ಲ ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಇದು ನೋಡಿ, ಬೀಜದ ಸೇವಂತಿಗೆ ನೆಲದಲ್ಲಿ ಹಾಕಿದ್ದೀನಿ. ಇಲ್ಲಿ ನಿತ್ಯ ಪುಷ್ಪ ಒಂದು ಸಾಲು ಹಾಕಿದ್ದೀನಿ. ಅವೆಲ್ಲ ಹೂವು ಆಗ್ತಾ ಇದೆ. ಮನೆ ಯಾರದ್ದೋ ಮನೆ ಆಕಳು ಬಂದು ಇವನ್ನೆಲ್ಲ ತಿಂದುಬಿಟ್ಟಿದೆ. ಗೇಟನ್ನು ತೆಕ್ಕೊಂಡು ಮಧ್ಯರಾತ್ರಿಲಿ ಬಂದು ತಿಂದುಬಿಟ್ಟಿದೆ. ತುಂಬ ಬೇಜಾರಾಯಿತು. ಎಲ್ಲ ಗಿಡಗಳನ್ನು ತಿಂದುಬಿಟ್ಟಿದೆ. ಮೊನ್ನೆ ಗುಲಾಬಿ ಗಿಡದ ವಿಡಿಯೋ ಮಾಡಿದ್ನಲ್ಲ, ಆ ಗುಲಾಬಿ ಗಿಡಗಳನ್ನೆಲ್ಲ ಮೊಗ್ಗನ್ನೆಲ್ಲ ತಿಂದುಬಿಟ್ಟಿದೆ ಆಕಳು. ದಾಸವಾಳ ಗಿಡ ಎಲ್ಲ ತಿಂದುಬಿಟ್ಟಿದೆ. ನೋಡಿ, ಸೇವಂತಿಗೆ ಗಿಡಗಳೆಲ್ಲ ಈ ರೀತಿ ಇವೆ ಈಗ. ನೋಡಿ, ಇವೆಲ್ಲ ಒಂದು ಸಾಲಲ್ಲಿದೆ ಗಿಡಗಳು. ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನನ್ನ ಗಾರ್ಡನ್ ಹೇಗಿದೆ ಅಂತ, ಗಾರ್ಡನಲ್ಲಿ ಏನೇನು ಗಿಡಗಳಿವೆ ಅಂತ ನಿಮಗೆ ಗೊತ್ತಾಗತ್ತೆ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನೀವು ಎಲ್ಲ ವಿಡಿಯೋಸ್ ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಹೇಗೆ ಗಿಡಗಳನ್ನು ಹೇಗೆ ಬೆಳೆಸೋದು ಮತ್ತು ಸಿಮೆಂಟಿಂದ ಪಾಟನ್ನು ಹೇಗೆ ಮಾಡೋದು ಅಂತ ಎಲ್ಲ ನಾನು ವಿಡಿಯೋಸ್ ಮಾಡಿದ್ದೀನಿ, ನೀವು ನೋಡ್ಬೋದು. ನೋಡಿ, ಇಲ್ಲಿ ನಾಲ್ಕು ಸಾಲಲ್ಲಿ ಗಿಡಗಳಿವೆ. ಮೇಲೆ ಕೊಲೆಂಚ ಗಿಡಗಳು ಈಗ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ಎಷ್ಟು ಕಲರ್ ಇದೆ ಅಂತ ನೋಡ್ತಾ ಹೋಗಿ.
ಎಂಡ್ವರೆಗೂ ಇದೆ ಕೊಲಂಚ ಗಿಡಗಳು. ನೋಡಿ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟಿದೆ ನೋಡಿ, ಈ ರೀತಿ ಇದೆ. ಮನೆ ಮುಂದ್ಗಡೆ ನಾನು ಒಂದಷ್ಟು ಗಿಡಗಳನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ, ಮತ್ತು ತುಂಬ ಗಿಡಗಳನ್ನು ಮಾಡಿಲ್ಲ. ತುಂಬ ಕೆಲಸ ಮಾಡಬೇಕಾಗತ್ತೆ ನಾವು ಗಿಡಗಳನ್ನು ಬೆಳೆಸ್ಕೊಂಡ್ರೆ, ಅಷ್ಟೊಂದು ಕೆಲಸ ಮಾಡೋಕ್ಕಾಗಲ್ಲ. ನಾನು ಯಾವುದೇ ವರ್ಕರ್ಸ್ನ ತಗೊಳ್ಳಲ್ಲ ಗಿಡಗಳನ್ನು ಮಾಡಲಿಕ್ಕೆ, ನಾನೇ ಮಾಡ್ಬ ಮಾಡಬೇಕಾಗಿರೋದ್ರಿಂದ ನಮ್ಮ ಮನೆಯವರು ನಮಗೆ ಹೆಲ್ಪ್ ಮಾಡ್ತಾರೆ. ಮಣ್ಣನ್ನೆಲ್ಲ ತಂದುಕೊಟ್ಟು ಮಿಕ್ಸ್ ಮಾಡಿಕೊಟ್ಟೆಲ್ಲ ಮಾಡ್ತಾರೆ. ನೋಡಿ, ಇದು ಕೊಲೆಂಚೋ ಒಂಟ್ ಲೋಕಲ್ ವೆರೈಟಿ. ನೋಡಿ, ಇಲ್ಲೆಲ್ಲ ನೀರು ಸೊಣೆ ಗಿಡಗಳಿವೆ. ಈಗ ಆ ಕಡೆ ಇರೋದನ್ನೆಲ್ಲ ನಾನು ರಿಪಾಟಿಂಗ್ ಮಾಡಲಿಕ್ಕೆ ಹಾಕಿದ್ದೀನಿ. ಅದನ್ನೆಲ್ಲ ತೆಗೆದ್ನಲ್ಲ, ಹಾಗಾಗಿ ರಿಪಾಟಿಂಗ್ ಮಾಡಿಬಿಡೋಣ ಅಂತ ಹೊಸ ಗಿಡಗಳನ್ನು ಹಾಕ್ಕೊಂಡ್ರೆ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ, ಹಾಗಾಗಿ ಅವನ್ನೆಲ್ಲ ತೆಗೆದುಬಿಟ್ಟೆ. ಹಾಗೆ ನೀರ್ಸೋಣೆ ಗಿಡಗಳನ್ನು ನಾವು ಆಗಾಗ ಕಟಿಂಗಿಂದ ಬೇರೆ ಗಿಡಗಳನ್ನು ಹೊಸ ಹೊಸ ಗಿಡಗಳನ್ನು ಮಾಡ್ತಾ ಇದ್ದರೆ ನಮ್ಮ ಗಾರ್ಡನ್ನಲ್ಲಿ ಯಾವಾಗಲೂ ಹೂವಿರುತ್ತೆ. ಇವೆಲ್ಲ ಹೊಸ ಗಿಡಗಳು ನೋಡಿ, ಇನ್ನು ಹೂವಾಗಬೇಕಾಗಿರೋದು ಇದೆ. ಗಾರ್ಡನ್ನಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಇಲ್ಲಿ ನೋಡಿ, ಈ ರೀತಿ ಸೆಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ ಡರ್ಟಲ್ಲಿ. ಇದು ನೋಡಿ, ಬ್ಲೀಡಿಂಗ್ ಹಾರ್ಟ್ ಮೇಲ್ಗಡೆ ಇದೆ, ಹಾಗೆ ಕೋಲಿಯಾಸ್ ಇಟ್ಟಿದ್ದೀನಿ ಮತ್ತು ಕೊಲೆಂಚು ಗಿಡಗಳನ್ನು ಕೆಳಗಡೆ ಇಟ್ಟಿದ್ದೀನಿ. ನೋಡಿ, ಇದು ಈ ರೀತಿ ಮೇಲ್ಗಡೆಯಿಂದನೂ ತೋರಿಸಿದ್ದೀನಿ, ಕೆಳಗಡೆಯಿಂದನೂ ತೋರಿಸಿದ್ದೀನಿ ನಿಮಗೆ ನಾನು ಇಲ್ಲಿ ಎಲ್ಲ ಗಿಡಗಳನ್ನು. ನೋಡಿ, ಈ ರೀತಿ ಇವೆ. ಇದು ಮೇಲ್ಗಡೆಯಿಂದ. ಇದು ನೋಡಿ, ಇದು ನಮ್ಮ ಸುಬ್ಬಿ. ನೋಡಿ, ಇದು ನೀರು ಸೊಣೆ ಗಿಡಗಳು ಈ ಸೈಡಿಂದ. ನೋಡಿ, ಇನ್ನು ಮುಂದೆ ನೋಡ್ತಾ ಹೋಗಿ ತುಂಬ ಚೆನ್ನಾಗಿ ಹೂವಾಗಿರುವಂಥ ಕೊಲೆಂಚು ಗಿಡಗಳೆಲ್ಲ ಇವೆ. ನೋಡಿ, ಇಷ್ಟು ಪುಟ್ಟ ಗಿಡದಲ್ಲಿ ಸೇವಂತಿಗೆ ಹೂವಾಗಿದೆ. ನಾವು ಸೇವಂತಿಗೆ ಗಿಡಗಳನ್ನು ಹಾಗೆ ಆಗಾಗ ಕಟಿಂಗ್ಗಳನ್ನು ನೆಡ್ತಾ ಇದ್ದರೆ ಎಲ್ಲ ಕಾಲದಲ್ಲೂ ಹೂವಿರುತ್ತೆ. ಆದರೆ ಸೀಸನ್ನಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಅದು. ಇದು ನೋಡಿ, ಕೊಲೆಂಚು ಸೀಸನ್ ಈಗ ತುಂಬ ಚೆನ್ನಾಗಿ ಹೂ ಬಿಟ್ಟಿದೆ. ನಾವು ಈ ಗಿಡಗಳೆಲ್ಲ ಹೂವಾಗಿ ಮುಗಿದ ಮೇಲೆ ಕಟಿಂಗನ್ನು ನೆಟ್ಕೊಂಡ್ರೆ, ನಾನು ಒಂದು ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆನೇ, ಹೇಗೆ ಬೆಳೆಸೋದು ಅಂತ ಕೊಲಂಚೆ ಗಿಡದ ಬಗ್ಗೆ. ಅದನ್ನು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿ ಹೂ ಬಿಡತ್ತೆ ಇದು. ಇದಿನ್ನು ಈಗ ಒಂದು ಸಾರಿ ಹೂವಾಗಿ ಮುಗಿದ ಮೇಲೆ ಮತ್ತೆ ಅದು ಹೂವೆಲ್ಲ ಉದುರಿ ಮತ್ತೆ ಚಿಗುರಿ ಮತ್ತೆ ಹೂ ಬಿಡತ್ತೆ. ಹಾಗಾಗಿ ಇದು ತುಂಬ ದಿನ ಹೂ ಬಿಡತ್ತೆ. ಇದು ಸೀಸನ್ ಆದರೂ ಏಪ್ರಿಲ್ ಮೇ ಮೇ ಎಂಡ್ವರೆಗೂ ಇದು ಹೂ ಬಿಡತ್ತೆ. ಈಗ ಹೂವಾಗಲಿಕ್ಕೆ ಶುರು ಆದರೆ ನೋಡಿ ಎಷ್ಟು ತುಂಬ ಚೆನ್ನಾಗಿ ಹೂವಾಗಿದೆ. ಈಗ ಇದು ಮೇಲ್ಗಡೆ ಸೈಡಿಂದ ನಾನು ತೋರಿಸ್ತಾ ಇದ್ದೀನಿ. ಈಗ ನನ್ನ ಹತ್ರ ಕೊಲೆಂಚ ಗಿಡಗಳು ಏಳು ಕಲರ್ ಇರ್ಬೋದು, ಏಳು ಎಂಟು ಕಲರ್ ಇರ್ಬೋದು. ಲೋಕಲ್ ವೆರೈಟಿನೂ ಸೇರಿದರೆ ಒಂದು ಹತ್ತು ಕಲರ್ ಇರ್ಬೋದು. ನೋಡಿ, ಅದು ಸ್ವಲ್ಪ ಸ್ವಲ್ಪ ಚೇಂಜ್ ಇರುತ್ತೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಇದು ಬೇಬಿ ಪಿಂಕು, ಸ್ವಲ್ಪ ಕಲರ್ ನಿಮಗೆ ಫೋಟೋದಲ್ಲಿ ಎಷ್ಟು ಕ್ಲಾರಿಟಿ ಕಾಣಲ್ಲ ಅಷ್ಟೆ. ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ಒಂದು ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ ನೋಡಿ ಜರ್ಬಾರ ಯಾವಾಗಲೂ ಹೂವಿರುತ್ತೆ. ನಾನು ರೀಪಾಟಿಂಗ್ ವಿಡಿಯೋನ ಹಾಕಿದ್ದೀನಿ, ಇದನ್ನು ಹೇಗೆ ಬೆಳೆಸೋದು ಅಂತಾನು ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಜರ್ಬಾರ, ಯಾವಾಗಲೂ ಹೂವಿರುತ್ತೆ ಜರ್ಬಾರ ಗಿಡದಲ್ಲೂ ಅಷ್ಟೆ. ನೋಡಿ, ಇದು ಮತ್ತೊಂದು ಸಾಲಲ್ಲಿರೋ ಕೊಲೊಂಚೋ ಗಿಡಗಳು. ಈ ಸಾಲಲ್ಲಿ ಜುರೇನಿಯಂ ಗಿಡಗಳು ಇವೆ, ಕೆಳಗಡೆ ಇವೆ. ಕೆಳಗಡೆಯಿಂದ ನಾನು ಶೂಟ್ ಮಾಡಿಲ್ಲ, ಮೇಲ್ಗಡೆಯಿಂದ ಮಾತ್ರ ಕವರ್ ಮಾಡಿದ್ದೀನಿ. ನೋಡಿ, ಇದು ಹಳದಿ ಇನ್ನೂ ಅರಳಿಲ್ಲ. ಒಂದೊಂದು ಕಲರ್ ಒಂದೊಂದು ಟೈಮಲ್ಲಿ ಅರಳುತ್ತೆ, ಸ್ವಲ್ಪ ನಿಧಾನ ಅನಿಸುತ್ತೆ ಹಳದಿ ಅರ ಅರಳೋದು. ಯೆಲ್ಲೋ ಕಲರ್ ಕೊಲಂಚು. ಇಲ್ಲಿ ನೋಡಿ, ಜಿರೇನಿಯಂ ಎಲ್ಲ ಈಗ ಹೂವಾಗ್ತಾ ಇದೆ. ನಾನು ಇನ್ನೂ ಸ್ವಲ್ಪ ಮುಂಚೆ ಅದನ್ನು ಕಟಿಂಗನ್ನು ಮಾಡಿದರೆ ಇನ್ನೂ ಬೇಗ ಈಗ ಈಗಾಗಲೇ ತುಂಬಾ ಹೂವಾಗ್ತಿತ್ತು, ಇನ್ಮೇಲೆ ತುಂಬ ಹೂವಾಗುತ್ತೆ ಅದು. ನೋಡಿ, ಕೊಲೆಂಚು ಗಿಡಗಳು ತುಂಬ ಚೆನ್ನಾಗಿ ಹೂವಾಗಿ ಆಗಿದೆ. ನೋಡಿ, ನನ್ನ ಗುಲಾಬಿ ಗಿಡಗಳು ಎಷ್ಟು ಚೆನ್ನಾಗಿ ಹೂವು ಮೊಗ್ಗು ಬರ್ತಾ ಇದೆ. ಈ ಗಿಡನ ನಾನು ಕಟಿಂಗ್ ಮಾಡಿಲ್ಲ. ನೆಲದಲ್ಲಿರೋ ಗಿಡಗಳನ್ನು ದೊಡ್ಡದಾಗಿ ಬಿಟ್ಟರೂ ಏನೂ ಆಗಲ್ಲ, ಹೂವಾಗತ್ತೆ. ನೋಡಿ, ಇದು ಎಲ್ಲ ಗಿಡಗಳಲ್ಲೂ ಹೂವಿದೆ. ಇಲ್ಲಿ ಮೊನ್ನೆ ಒಂದು ಆಕಳು ಬಂದು ತಿಂದುಬಿಡ್ತು, ತುಂಬ ಬೇಜಾರಾಯಿತು. ಈ ಗಿಡಗಳನ್ನೆಲ್ಲ ತಿಂದುಬಿಟ್ಟಿದೆ.
ನೋಡಿ, ಇದು ತುಂಬ ಚೆನ್ನಾಗಿ ಮೊಗ್ಗು ಬಿಟ್ಟಿತ್ತು, ಇದನ್ನೆಲ್ಲ ತಿಂದುಬಿಟ್ಟಿದೆ, ಮೊಗ್ಗನ್ನೆಲ್ಲ ತಿಂದುಬಿಟ್ಟಿದೆ. ನೋಡಿ, ಇದು ಕೋಲಿಯಾಸ್ ಗಿಡ ತುಂಬ ಚೆನ್ನಾಗಾಗಿತ್ತು, ಇದನ್ನೂ ಎಲ್ಲ ತಿಂದುಬಿಟ್ಟಿದೆ. ತುಂಬ ಬೇಜಾರಾಗತ್ತೆ ಹೀಗಾದರೆ, ಬೇರೆಯವ್ರ ಮನೆ ಆಕಳು ಬಂದು ತಿಂದುಬಿಡ್ತು. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಫ್ರೆಂಡ್ಸ್, ಒಂದು ಲೈಕ್ ಮಾಡಿಬಿಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಬಾಯ್, ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ.